ಹ್ಯಾಬಿಟ್ ಲೂಪ್ಸ್ ಅಂತ ಒಂದು ಹೇಳ್ಕೊಡ್ತೀನಿ ಸಿಂಪ್ಲಿ. ಸರ್, ಮೊಬೈಲ್ ನೋಡೋ ಹ್ಯಾಬಿಟ್ ಹೆಂಗಾಯ್ತು ನನಗೆ ಅಂತ ಅಂದ್ರೆ, ಇದೊಂದು ಜಸ್ಟ್ ಹ್ಯಾಬಿಟ್ ಲೂಪ್ ಅಂತ ತೋರಿಸ್ತೀನಿ ನಿಮಗೆ. ಮೊಬೈಲ್ ಟಿಂಕ್ ಅಂತ ಒಂದು ನೋಟಿಫಿಕೇಶನ್ ಬಂತು, that is ಸಂಕೇತ, ಕ್ಯೂ ಅಂತ ಕರಿತೀವಿ. ನೋಟಿಫಿಕೇಶನ್ ಬರ್ತಿದ್ದಂಗೆ ನಿಮಗೆ ಟುಯ್ ಅಂತ ಸೌಂಡ್ ಬರ್ತಿಂಗೆ ಏನನ್ಸುತ್ತೆ, ನೋಡ್ಬಿಡೋಣ ಏನದು ಅಂತ, ಕ್ರಾವಿಂಗ್, ಬಯಕೆ ಉಂಟಾಗತ್ತೆ, ನೋಡೋಣ ಅಂತ. ಬಯಕೆ ಉಂಟಾದ ಕೂಡಲೇ ಏನ್ ಮಾಡ್ತೀರಾ, ಮೊಬೈಲ್ ಎತ್ಕೋತೀರಾ. ಎತ್ತಿಕೊಳ್ಳೋದು ರೆಸ್ಪಾನ್ಸ್. ರೆಸ್ಪಾನ್ಸ್ ಎತ್ಕೊಂಡ್ರಿ, ಮೊಬೈಲ್ ಹಿಂಗ್ ಕ್ಲಿಕ್ ಮಾಡಿದ್ರಿ, ಓಪನ್ ಆಯ್ತು ವಾಟ್ಸಪ್ ಬಾಕ್ಸು, ನಿಮ್ಗೆ ಖುಷಿ ಆಯ್ತು, ಏನ್ ಮೆಸೇಜ್ ಇದೆ ಅಂತ ತೃಪ್ತಿ ಆಯ್ತು. ಅದೇನೋ ನಿಮಗೆ ಖುಷಿ ಕೊಡೋದಿರ್ಲಿ ಅಥವಾ ಬೇಜಾರು ಮಾಡೋದಿರ್ಲಿ, ಮೊಬೈಲ್ ನೋಟಿಫಿಕೇಶನ್ is ಸಂಕೇತ, ನೋಡ್ಬೇಕು ಅನ್ಕೊಂಡಿದ್ದು ಬಯಕೆ, ಮೊಬೈಲ್ ಎತ್ಕೊಂಡಿದ್ದು ಪ್ರತಿಕ್ರಿಯೆ, ಅದಕ್ಕೊಂದು ಖುಷಿ ಸಿಕ್ತು, ವಾವ್ ಮೊಬೈಲ್ ಈ ಮೆಸೇಜ್ ಏನು ಅಂತ ನೋಡಿದೆ, that is ಪುರಸ್ಕಾರ. ಹಿಂಗೆ ಹ್ಯಾಬಿಟ್ ಕನ್ವರ್ಟ್ ಆಗ್ತಾ ಆಗ್ತಾ ಬರುತ್ತೆ.